Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ಡೇ ಒಳಗೆ ಏನೇನಾಗುತ್ತಂತ ನೋಡ್ಕೊಂಡು ಬರೋಣ. ಇವಾಗ ರೆಡಿಯಾಗಿ ಮಾರ್ಕೆಟ್ಗೆ ಹೊಂಟೇವಿ. ನನಗೆ ಸ್ಲಿಪ್ಪರ್ ಇಲ್ಲ, ಅವನಿಗೆ ಪ್ಯಾಂಟ್ಸ್ ಇಲ್ಲ ಡೈಲಿ ವೇರ್ದು. ಸೊ ಹಾಗಾಗಿ ಆರು ಪ್ಯಾಂಟ್ ತರ್ಬೇಕಂತ ಹೊಂಟೇವಿ. ಹಂಗೆ ಸಂತೆ ಮಾಡ್ಕೊಂಡು ಬರ್ಬೇಕು ಅಂದ್ಕೊಂಡ್ವಿ. ನೋಡ್ರಿ, ನಮ್ಮ ಅಥರ್ವನ್ ಹೇರ್ ಸ್ಟೈಲ್ ಒಟ್ಟು ಕೂಡ್ಲಿಲ್ಲತ್ತ ಫ್ರೆಂಡ್ಸ್. ಅವ ಭಾಳ ಅಂದ್ರೆ ಭಾಳ ಅಳಾಕತ್ತ ಅಂತ, ಹಾಗಾಗಿ ಅಷ್ಟೊಂದು ಕರೆಕ್ಟಾಗಿ ಕಟಿಂಗ್ ಮಾಡಿಲ್ಲ ಅವನಿಗೆ. ಅಲ್ಲಪ್ಪು, ಅಷ್ಟೊಂದು ಕರೆಕ್ಟಾಗಿ ಕಟಿಂಗ್ ಮಾಡಿಲ್ಲ ಫ್ರೆಂಡ್ಸ್ ಅವನಿಗೆ. ಏನು ಈ ಚಂದ ಕೂಡ್ಬೇಕಿಲ್ಲ, ಸಣ್ಣ ಕಟಿಂಗ್ ಮಾಡ್ತಿದ್ರೆ ನಿನಗೆ. ಸೊ ಇವಾಗ ಹೋಗಿ ಬರ್ತೇವೆ. ನಮ್ಮ ಮನೆಯವ್ರು ಆನ್ the way ಅದಾರಂತ. ಇವತ್ತು ಅವ್ರು ಹೋಗಿಲ್ಲ, ಒಬ್ರಿಗೆ ಪೇಮೆಂಟ್ ಕೊಡೋದಿತ್ತು, ಪೇಮೆಂಟ್ ಕೊಟ್ಟು ಬರಕ್ಕೆ ಹೋಗ್ಯಾರ ಫ್ರೆಂಡ್ಸ್. ನಾನು ಬಟ್ಟೆದು ತೊಳೆದು ಹಾಕೀನಿ, ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಅಲ್ಲೇ ಏನರ ತಿಂದ್ರೆ ಆಯ್ತು ಅಂದ್ಕೊಂಡು. ತಿಂದ್ರೆ ಅನ್ನೋಕೇನು, ನಾನು ಆ ಹೋಟೆಲ್ ಗಿಟೆಲ್ಗೆ ಏನು ಹೋಗಲ್ಲ. ಸೊ ರೈಸ್ ಐತಿ, ರೈಸ್ಗೆ ಏನಾರ ಮಾಡ್ಬೇಕಂತ ಅಂದ್ಕೊಂಡಿದ್ನೆ. ಬೇಡ, ಈಗ ನಾವು ಮತ್ತೆ ಇವತ್ತು ಸಂಡೇ ಆಗಿರ್ತದಲ್ಲ ಫ್ರೆಂಡ್ಸ್, ಹಾಗಾಗಿ ನಮ್ಮ ಮನೆ ನಾನ್ ವೆಜ್ಜೇ ಇರುತ್ತೆ, ಮತ್ತು ಆ ಸಾರು ವೇಸ್ಟ್ ಆಗುತ್ತೆ, ಬೇಡ ಅಲ್ಲಿ ಏನರ ತಿನ್ನಾಕತ್ರಿ ಅಂತ ಅಂದಾರ. ನೋಡಿರಿ ಫ್ರೆಂಡ್ಸ್, ಏನು ಕೊಡಿಸ್ತಾರ ಅಂತ ಹಿಂಕೇರಿ. ಆರನ್ನು ರೆಡಿ ಆಗ್ಯಾನ, ರೆಡಿ ಆಗಿಲ್ಲ, ಹೆಂಗೆ ಒದ್ದಾಡಾತ ನೋಡ್ರಿ. ಹೇಳ್ತಿಲ್ಲ.
ಫ್ರೆಂಡ್ಸು, ಸಂತೆ ತೊಗೊಂಬಂದ್ವಿ. ಏನೇನು ತೊಗೊಂಬಂದ್ವಿ ಅಂತ ತೋರಿಸ್ತೀನಿ ಬರ್ರಿ. ನೋಡಿ ಎಷ್ಟು ಸಂತೆ ತೊಗೊಂಬಂದ್ವಿ ಇವತ್ತಂತ್ರ ಸಿಕ್ಕಾಪಟ್ಟೆ, ಏನಂತಾರಲ್ಲ, ಭಾಳ ಅಂದ್ರೆ ಭಾಳ ತೊಗೊಂಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೋಯಾಬೀನ್ ತೊಗೊಂಬಂದೀವಿ. ಸೋಯಾಬೀನ್ ಖಾಲಿಯಾಗಿತ್ತು, ಸೊ ಹಾಗಾಗಿ ಸೋಯಾಬೀನ್ ತೊಗೊಂಬಂದೆ ಒಂದು ಪ್ಯಾಕೆಟ್. ನನ್ನ ಮಕ್ಕಳಿಗೆ ಸೋಯಾಬೀನ್ ಅಂದ್ರೆ ಭಾಳ ಇಷ್ಟ. ಹಾಗೆ ಸ್ವಲ್ಪ ಅವರಿಗೆ ಶೇವ್ ತೊಗೊಂಬಂದ್ವಿ ಒಂದಿಷ್ಟು. ಆ ಥರವಾಗ ಆರೋಗ್ಯ ಕೆಲಸ ಟೈಮ್ನಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ರೆ ಬರುತ್ತಂತ. ಇಲ್ಲಿ ನೋಡ್ತಾ ಇರ್ಬೋದು, ಹೆಸರು ಬೇಳೆ ತೊಗೊಂಬಂದೇವಿ ಮತ್ತು ಸಕ್ಕರೆ, ಮನೆಗೆ ಏನೇನು ಹತ್ತದಲ್ಲ ಬೇಸಿಕ್ ಎಲ್ಲ ತೊಗೊಂಬಂದೇವಿ ಫ್ರೆಂಡ್ಸ. ಶೇಂಗಾ ಆಗಿರ್ಬೋದು, ಶೇಂಗಾ ಬೇಳೆ ಆಗಿರ್ಬೋದು, ಇಲ್ಲೆಲ್ಲ ಏನಂತಾರೆ ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಹೋಗಿ ಆರಿಸ್ಕೊಳ್ಳೋದು, ನಮ್ಗೆ ಯಾವ್ದು ಬೇಕು, ಪಾವು ಕಿಲೋ, ಅರ್ಧ ಕೆಜಿ ಈ ಥರ ಎಲ್ಲ ಇಟ್ಟಿರ್ತಾರೆ. ಹಾಗೆಯೇ ಒಂದು ಅರ್ಧ ಕೆಜಿ ಖಾರ ತೊಗೊಂಬಂದ್ವಿ ಫ್ರೆಂಡ್ಸ್, ಖಾರ ಆಗಿತ್ತು. ಇಲ್ಲಿ ಏನಂತಾರೆ ಮುಕ್ಣಿ ಕಾಳು ತೊಗೊಂಬಂದ್ವಿ. ಆಮೇಲೆ ಇದು ಪಾಪಡ್ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಬ್ಯಾಡ ಅಂದರೂ ಕೇಳಿಲ್ಲ, ತೊಗೊಂಬಂದ್ರು. ಇವು ಅಕ್ಕಿ ಪಾಪಡ ಖಾರ ಅದು ಹಾಕಿ ಸ್ವಲ್ಪ ಮಾಡ್ಯಾರ. ಬ್ಯಾಡ, ನಾವು ಊರ ಕಡೆ ಹೋದ್ನಿ ಅಂದ್ರೆ ನಮ್ಗೆ ಎಷ್ಟಕ್ಕೊಂದು ಸಿಗ್ತಾವೆ, 20-30 ರೂಪಾಯಿಗೆ 100 ಕೊಡ್ತಾರೆ ಫ್ರೆಂಡ್ಸ್. ನಮ್ಮ ಊರ ಕಡೆ ಬ್ಯಾಡ ಅಂದ್ರೆ ಕೇಳಿಲ್ಲ, ತೊಗೊಂಬಂದರು. ಹಾಗೇನೆ ಇದೊಂದು ಕೊಬ್ಬರಿ ಎಣ್ಣೆ ಪ್ಯಾಕೆಟ್ ತೊಗೊಂಬಂದ್ವಿ. ಮತ್ತು ಹುರ್ಗಡ್ಲೆ ತಿನ್ನಂಗೆ ಅನ್ಸಿತ್ತು, ಹುರ್ಗಡ್ಲೆ ತೊಗೊಂಬಂದೆ ಫ್ರೆಂಡ್ಸ್ ನಾನು. ತೊಗರಿಬೇಳೆ ಇಡ್ಲಿ ಸಾಂಬಾರು ಮಾಡಿದ್ರೆ ತೊಗರಿಬೇಳೆ ಬೇಕಾಗುತ್ತೆ, ನಾವು ಜಾಸ್ತಿ ತೊಗರಿಬೇಳೆ ಸಾಂಬಾರು ಮಾಡಲ್ಲ, ಪಿತ್ತಾಗುತ್ತಂತ. ಹಾಗೆ ಸ್ವಲ್ಪ ಹೆಸ್ರು ಕಾಳು, ಆಮೇಲೆ ಈ ಥರ ಸೋಪ್, ಸಂತೂರ್ ಸೋಪ್ ಯೂಸ್ ಮಾಡ್ತೇವೆ ನಾವು, ಸಂತೂರ್ ಸೋಪ್. ಆಮೇಲೆ ಒಂದೆರಡು ವೀಲ್ ಬಟ್ಟೆ ತೊಳ್ಯಾಕ.
ಹಾಗೇನೆ ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಬಂದೆ ಫ್ರೆಂಡ್ಸ್. ಇಲ್ಲಿ ಇದು ಫಸ್ಟ್ ಟೈಮ್ ಸಬ್ಜಾ ಸೀಡ್ಸ್ ತೊಗೊಂಬಂದೀನಿ ಫ್ರೆಂಡ್ಸ್ ನಾನು. ಇಲ್ಲೆಲ್ಲ ಕಲ್ಲಂಗಡಿ ಬೀಜ, ಆಮೇಲೆ ಗೋಡಂಬಿ, ಬಾದಾಮಿ, ಡ್ರೈ ಫ್ರೂಟ್ಸ್ ಒಂದು ಇಷ್ಟು ಖಾಲಿಯಾಗಿದ್ದು ತೊಗೊಂಬಂದೀನಿ. ಆಮೇಲೆ ಪಂಪ್ಕಿನ್ ಸೀಡ್ಸ್, ಒಂದು ಲೈಟ್ರ್ ಹೋಗಿತ್ತು ಫ್ರೆಂಡ್ಸ್, ಮತ್ತು ಒಂದು 20 ರೂಪಾಯಿ ಕೊಟ್ಟು ಲೈಟ್ರ್ ತೊಗೊಂಬಂದೆ. ಒಂದು ರೆಡ್ ಬಾಟ್ಲಿ ತೊಗೊಂಬಂದೆ. ಅವ್ರ ಪಪ್ಪಾಗ ಒಂದು ಬೇಕಂತಂದು ಆರುಗ ಅಥರ್ವಾಗೆಲ್ಲ ಹೋದ್ರೆ ಬರುತ್ತಂತ ಒಂದು 20 20 ರೂಪಾಯಿ ಕೊಟ್ಟು ಬಾಟಲ್ ತೊಗೊಂಬಂದೆ ಫ್ರೆಂಡ್ಸ್. ಇದು ಡಬ್ಬಿ 20 ರೂಪಾಯಿ ಕೊಟ್ಟೆ. ಮೀಶೋದೊಳಗೆ ಇಷ್ಟು ತುಟ್ಟಿ ಮಾರ್ತಾರೆ ಫ್ರೆಂಡ್ಸ್, ಅಷ್ಟು ತುಟ್ಟಿ. ನಾನು ನೋಡಿದ್ದೆ ರೇಟ್ ಮೀಶೋದೊಳಗೆ ಒಂದು 12 ಡಬ್ಬಿಗೆ ಎಷ್ಟು ಹೇಳಿದರು, 20 20 ರೂಪಾಯಿ ಕೊಟ್ಟರು 120 ರೂಪಾಯ್ದೊಳಗೆ 6 ಡಬ್ಬಿ ಬರ್ತಾವೆ. ಎಷ್ಟು ಹೇಳಿದರು ಅದು ಸ್ವಲ್ಪ ಜಾಸ್ತಿ ಅನ್ಸುತ್ತೆ ರೇಟ್. ನನಗೆ ಒಂದು ಸ್ವಲ್ಪ ನಮ್ಗೆ ಗೊತ್ತಿದ್ದಲ್ಲೇ ತೊಗೊಳ್ಳೋದು ಒಳ್ಳೆಯದು ಫ್ರೆಂಡ್ಸ್. ಆನ್ಲೈನ್ ಶಾಪಿಂಗ್ ಮಾಡೋದ್ಕಿಂತ ನಾವು ನೋಡಿದ ಕ್ವಾಲಿಟಿನೂ ನೋಡಿ ತೊಗೋಬೋದಾಗುತ್ತೆ. ಸೊ ಹಂಗೇನೆ ಕಾಯಿಪಲ್ಯ ತೊಗೊಂಬಂದೆ ಫ್ರೆಂಡ್ಸ್ ಒಂದು 4 ಥರ ಚೌಳಿಕಾಯಿ, ಆಮೇಲೆ ಇವು ಪಾಪಡ್ ಅಂತ ಫ್ರೆಂಡ್ಸ್, ನೀವೇನಂತೀರಿ ಗೊತ್ತಿಲ್ಲ, ಬಟಾಟೆ, ಆಮೇಲೆ ಟೊಮ್ಯಾಟೊ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿಕಾಯಿ, ಈ ಥರ ಎಲ್ಲ ತೊಗೊಂಬಂದೆ ಫ್ರೆಂಡ್ಸ. ಕಾಯಿಪಲ್ಯ ಏನೇನು ಬೇಕಾಗ್ತಾವೆ, ಟೊಮ್ಯಾಟಿ ಅವು ಇವು. ಹಾಗೇನೆ ನಾವು ಹೋಗಿರ್ತೇವೆ ಅಂದ್ರೆ ಸ್ಟೇಷ್ನರಿ ಕಡೆ ಸ್ವಲ್ಪ ಕಣ್ಣು ಹೋಯ್ತಂದ್ರೆ ಏನು ಬಿಟ್ಟು ಬರೋಂಗಿಲ್ಲ. ಸೊ ಹಂಗಾಗಿ ಕ್ಲಿಪ್ಸ ಟಿಕ್ಲಿ ತೊಗೊಂಬಂದೆ, ಒಂದು 2 ಬೌ ತೊಗೊಂಬಂದೆ. ನಮ್ಮ ಮನೆಯವರು ಮಟನ್ ಇವತ್ತು ಸಂಡೇ ಚಿಕನ್ ತಿಂದು ಬೇಸ್ರ ಆಗೈತಿ ಸರ್, ಇವಾಗ ಚಿಕನ್ನ ಮಾಡಿಲ್ಲ ಫ್ರೆಂಡ್ಸ್. ಅವ್ರು ಚಿಕನ್ ತಿಂತಿದ್ದಿಲ್ಲಲ್ಲ ನಮ್ಮ ಮನೆಯೊಳಗೆ. ಸೊ ಹಾಗಾಗಿ ಚಿಕನ್ನ ಜಾಸ್ತಿ ಮಾಡಿದ್ದಿಲ್ಲ, ಮಟನ್ ತೊಗೊಂಬರ್ತೀನಿ ತಿನ್ನಂಗಾಗ್ಯದಂತ ಮಟನ್ ತೊಗೊಂಬಂದ್ರು ಒಂದು ಅರ್ಧ ಕೆಜಿ ಮಟನ್. ರೇಟ್ ಅಂತೂ ಭಾಳ ತುಟ್ಟಿ ಆಗಿಬಿಟ್ಟೈತಿ ಫ್ರೆಂಡ್ಸ. ಹಾಗೇನೆ ಕೊಬ್ಬರಿ ಮರ್ತು ಕೊಬ್ಬರಿ ತರಲಿಲ್ಲ, ಹಂಗೆ ನಮ್ಮ ಸೈಡೆಲ್ಲ ಪೇಸ್ಟ್ ಸಿಗುತ್ತೆ, ಅದು ಪೇಸ್ಟ್ ತೊಗೊಂಬಂದರು. ರವಿವಾರಕ್ಕೊಮ್ಮೆ ಸಿಗುತ್ತೆ ಫ್ರೆಂಡ್ಸ. ಇಲ್ಲಿ ಚಿಕನ್ ತೊಗೊಂಬಂದಾರ ಫ್ರೆಂಡ್ಸ್, ಅಕ್ಕಿ ತೊಗೊಂಬಂದಾರ ಇದು ಬಿರಿಯಾನಿ ಮಾಡಾಕ. ಇವಾಗ ಏನಂತಾರೆ ಮಟನ್ ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ಬನ್ನಿ ಫ್ರೆಂಡ್ಸ್. ಇವತ್ತು ಫಸ್ಟಿಗೆ ಎಣ್ಣೆ ಹಾಕಿ ನಾನು ಕಸೂರಿ ಮೆಂತ್ಯ ಹಾಕಿ ಸ್ವಲ್ಪ ತುಪ್ಪನ ಹಾಕೀನಿ ಫ್ರೆಂಡ್ಸ್. ತುಪ್ಪ ತರೋದು ಲೇಟ್ ಮಾಡಿದ್ರು, ಸೊ ಹಂಗಾಗಿ ಆಮೇಲೆ ತುಪ್ಪ ಹಾಕಿದ್ನೆ. ಆಮೇಲೆ ತೊಳೆದಿಟ್ಕೊತಕ್ಕಂತಹ ಮಟನ್ ಹಾಕೀನಿ ನೋಡಿ. ಮಟನ್ ಮಾತ್ರ ಭಾರಿ ಅಂದ್ರೆ ಭಾರಿ ಫ್ರೆಶ್ ಮಟನ್ ಕೊಟ್ಟಿದ್ರು ಫ್ರೆಂಡ್ಸ್. ಇವಾಗ ಇದಕ್ಕೇನೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ginger garlic paste. Ginger garlic paste ಫಸ್ಟಿಗೆ ಹಾಕೋಬೇಕಿತ್ತು ಫ್ರೆಂಡ್ಸ್. ಒಂಥರ ಅದು ಹೆಂಗಂತಂದ್ರೆ ಜಲ್ದಿನೇ ಫ್ರೈ ಆಗಿಬಿಡುತ್ತೆ, ಹಾಗಾಗಿ ಆಮೇಲೆ ಹಾಕ್ಕೊಂಡೆ. ಆಮೇಲೆ ಬೇಸಿಕ್ ಮಸಾಲ, ಗರಂ ಮಸಾಲ, ಧನಿಯಾ ಪುಡಿ, ಚಿಕನ್ ಮಸಾಲ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಮಿಕ್ಸ್ ಮಾಡಾಕತ್ತೀನಿ ಫ್ರೆಂಡ್ಸ್ ನೋಡಿ. ಇವಾಗ ಇದಕ್ಕೇನೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ, ಸ್ವಲ್ಪ ಒಂದು 4 ಪುದೀನ ಎಲೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅಂದ್ರೆ ಇವಾಗ ಹಾಕೊಂಡ್ರೆ ಕೊತ್ತಂಬರಿ ಮತ್ತು ಪುದೀನ ಫ್ಲೇವರ್ ಅದು ಚಿಕನ್ ಸಾರಿ ಮಟನ್ ಹೀರ್ಕೋತದಂತ ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಇದು ಎಳೆ ಮಟನ್ ಐತಿ, ಸೊ ಹಾಗಾಗಿ ಒಂದು 3 ವಿಸಿಲ್ ಕೂಗಿಸ್ಕೊಂಡ್ಬಿಡ್ತೀನಿ.
ನೋಡಿ, ಮಟನ್ 3 ವಿಸಿಲ್ನಾಗ ಎಷ್ಟು ಸಖತ್ತಾಗಿ ಬಂದಿತ್ತು ಅಂದ್ರೆ ಭಾರಿ ಅಂದ್ರೆ ಭಾರಿ ಕುದ್ದಿತ್ತು. ಸೊ ನಾನು ಮಟನ್ ಇಷ್ಟ ಆಗುತ್ತೆ, ಚಿಕನ್ಕಿನ್ನ ಮಟನ್ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅವ್ರವ್ರಿಗೆ ಚಿಕನ್ ಇಷ್ಟ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವಾಗ ಎಲ್ಲ ತುಪ್ಪ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಿ. ಇದಕ್ಕೆ ಸ್ವಲ್ಪ ನಾನು ಖಾರನ ಹಾಕಿ ಸೀಟಿ ಕೂಗಿಸ್ಕೊತೀನಿ ಫ್ರೆಂಡ್ಸ. ಇಲ್ಲಿ ಹಾಗೇನೆ ಬಿರಿಯಾನಿಗೆ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ನಾನು ಚಿಕನ್ಗೆ ಖಾರ ಉಪ್ಪು ಹಿಡಲಿ ಅಂತ. ಸೊ ಇವಾಗ ಬಿರಿಯಾನಿ ಮಾಡೋಕೆ ಈರುಳ್ಳಿ, ಟೊಮೆಟೊ, ಪುದೀನ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಮಟನ್ ಎಷ್ಟು ಸಖತ್ತಾಗಿ ಬಂದೈತಂತ ಫ್ರೆಂಡ್ಸ್, ಅಷ್ಟು ಭಾರಿಯಾಗಿ ಬಂದಿತ್ತು. ಈಗ ಲಿಡ್ನ ತೆಗೆದೆ, ಇನ್ನೂ ಕುದಿಯಾಕತ್ತಿತ್ತದು. ಸೊ ಅದರೊಳಗೆ ಬಿರಿಯಾನಿ ಮಾಡೋದಿತ್ತಲ್ಲ, ಮತ್ತು ಇದನ್ನೊಂದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ನಿ. ಸ್ವಲ್ಪ ಕೊತ್ತಂಬರಿನ ಉದುರಿಸಿದ್ರೆ ನಾವು ಮಟನ್ ಭಾರಿ ಅಂದ್ರೆ ಭಾರಿ ಬಂದೈತಿ. ಎಳೆ ಮಟನ್ ಇದ್ರೆ ಟೇಸ್ಟ್ ಭಾರಿ ಇರುತ್ತೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಮಸ್ತ್ ಬಂದಿತ್ತು. ನಮ್ಮ ಮನೆಯವರು ಹಂಗನ ಸಾರು ನೋಡೇನೆ ಒಂದು ಭಾರಿ ಬಂದದಂತ ಹೇಳಿದರು. ನನ್ನ ಅಡುಗೆಯವ್ರ ಕಣ್ಣಿನ ಮೇಲೆ ಕುನ ಹಿಡಿತಾರೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಚಿಕನ್ ಬಿರಿಯಾನಿ ಕೂಡ ಮಸ್ತ್ ಬಂದಿತ್ತು. ಚಿಕನ್ ನೋಡಿ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನೆಲ್ಲ ಫ್ರೆಂಡ್ಸ್, ಎಲ್ಲ ಖಾರ ಉಪ್ಪು ಹಿಡ್ದಿತ್ತು. ಎಷ್ಟು ಸಖತ್ತಾಗಿ ಕಾಣಕತ್ತೈತಿ ಚಿಕನ್ ಬಿರಿಯಾನಿ. ಚಿಕನ್ ಅಂತಂಕೇರಿ ಇದು ಸ್ವಲ್ಪ ಒಂದು 5 ನಿಮಿಷ ಫ್ರೈ ಆಗೋ ತನಕ ಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕೀನಿ. ಆಮೇಲೆ ಇವಾಗ ಇದಕ್ಕೆ ಅಕ್ಕಿನ ತೊಳೆದು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಕ್ಕಿನ ತೊಳೆದು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕು ಡಬಲ್ ಕ್ವಾಂಟಿಟಿ ನೀರನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಹಾಗೇನೆ ಚಪಾತಿ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್, ಚಪಾತಿ ಕೂಡ ರೆಡಿ ಮಾಡ್ಕೊಳಕತ್ತೀನಿ. ಚಪಾತಿ ನೋಡಿ ಇಷ್ಟು ಚಪಾತಿ ಮಾಡಿದೆ ನಾನು. ಇಷ್ಟು ಚಪಾತಿ ರೆಡಿ ಮಾಡ್ಕೊತೀನಿ. ಅಲ್ಲಿ ಕುಕ್ಕರ್ಗೆ ಇಟ್ಟೀನಿ, ಅದು ಬಿರಿಯಾನಿ ಆಗಂಗೆ ಬಿರಿಯಾನಿ ಆಗುತ್ತೆ ಫ್ರೆಂಡ್ಸ್. ಅಷ್ಟು ನನ್ನ ಚಪಾತಿ ಕೂಡ ರೆಡಿ ಆಯಿತು. ಹಾಗೆ ಇಲ್ಲಿ ಬಿರಿಯಾನಿದು ವಿಸಿಲ್ ತೆಗೆದ್ನೆ ಫ್ರೆಂಡ್ಸ, ನೋಡ್ತಾ ಇರ್ಬೋದು. ಇನ್ನೊಂದು ಚೂರು ಉಂಗೊಯ್ದಿತ್ತು, ಅವಸರ ಮಾಡಿದೆ ನಾನು. ಇರಲಿ ನೋಡಿ, ಇನ್ನೂ ಉಗಿ ಬರಾಕತ್ತಿತ್ತು. ಆರೋ ಥರ ನನಗೂ ಏನಂತಾರಲ್ಲ ಇದು ಇರಲಿಲ್ಲ ಪುರ್ಸತ್ತಿ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು ಚಿಕನ್ ಬಿರಿಯಾನಿ, ಚಪಾತಿ, ಆಮೇಲೆ ಇದ್ರ ಮಟನ್ ಸಾಂಬಾರು, ಈರುಳ್ಳಿ, ನಿಂಬೆಕಾಯಿನ ನಾವು ಊಟ ಮಾಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತೀವಿ ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್. ಎಲ್ಲರಿಗೂ bye, love you all.